ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ news karnataka 1. ನಾನು ಅಪೂರ್ವ ರಾಘವೇಂದ್ರ. ಇಂದಿನ ಸುದ್ದಿಗಳತ್ತ ಗಮನ ಹರಿಸೋಣ. ನಾಡಿನ ಮನೆಯ ಮಾತಾದ ಒಂದು ಮಾಣಿಕ್ಯದ ಮುತ್ತು ಪುನೀತ್ ರಾಜ್ಕುಮಾರ್. ದೇವನಹಳ್ಳಿ ವರದಿ. ಸಾಧನೆ ಸರದಾರ ಎಂಬ ಹೆಸರಿಗೆ ಮತ್ತೊಂದು ಹೆಸರು ಪುನೀತ್ ರಾಜ್ಕುಮಾರ್. ನಟನೆಯಲ್ಲಿ ಇವರನ್ನ ಮೀರಿಸಿದವರಿಲ್ಲ. ತನ್ನ ತಂದೆಯ ಹೆಸರನ್ನ ಮೀರಿಸಿದಂಥ ಒಂದು ರತ್ನ ಎಂದರೆ ತಪ್ಪಾಗಲಾರದು. ತನ್ನ ಚಿಕ್ಕ ವಯಸ್ಸಿನಲ್ಲೇ ಸಾಕಷ್ಟು ಹೆಸರು ಮಾಡಿ ಕಾಣದ ಲೋಕಕ್ಕೆ ಪಯಣವನ್ನ ಮಾಡಿ ನಾಡಿನ ಮನೆಯ ಮಾತಾದ ಒಂದು ಮಾಣಿಕ್ಯ ಎಂದು ಪುನೀತ್ ರಾಜ್ಕುಮಾರ್ ಎಂದು ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕ ನಿಸರ್ಗ ನಾರಾಯಣಸ್ವಾಮಿ ಅವರ ಪತ್ನಿ ನಗರದಲ್ಲಿ ಜೆಡಿಎಸ್ ಹಿರಿಯ ಮುಖಂಡ ಕಾಳಪ್ಪನವರ ವೆಂಕಟೇಶ್, ಜೆಡಿಎಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಜಿಎ ರವೀಂದ್ರ, ಮಾಜಿ ಯುವ ಘಟಕ ಅಧ್ಯಕ್ಷ ಭರತ್, ಟೌನ್ ಅಧ್ಯಕ್ಷ ಮುನಿನಂಜಪ್ಪ, ಪುರಸಭಾ ಸದಸ್ಯರಾದ ಕೋಡಿಮಂಚೇನಹಳ್ಳಿ ನಾಗೇಶ್, ಡಿಎನ್ ವೇಣುಗೋಪಾಲ್, ಸುಬ್ರಹ್ಮಣಿ, ವಿನೋದ್, ಚಿನ್ನಿ, ವೀರಪ್ಪ, ಗಣೇಶ್, 12ನೇ ವಾರ್ಡಿನ ಜನತೆ ಹಾಗೂ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದು, ಶಾಲಾ ಮಕ್ಕಳಿಗೆ ಉಚಿತವಾಗಿ ಪುಸ್ತಕ ಹಾಗೂ ಇನ್ನಿತರ ಕಲಿಕಾ ಸಾಮಗ್ರಿಗಳನ್ನು ನೀಡುತ್ತಿನ ದೇವನಹಳ್ಳಿ ಪಟ್ಟಣದ ಪುರಸಭೆ 12ನೇ ವಾರ್ಡಿನಲ್ಲಿ ಪುನೀತ್ ರಾಜ್ಕುಮಾರ್ ಅವರ 48ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸಿದ ಸಂದರ್ಭದಲ್ಲಿ ಮಾತನಾಡಿದ ಅವರು, ಪದ್ಮಭೂಷಣ ಪ್ರಶಸ್ತಿಗೆ ಭಾಜನರಾಗುವುದು ಸುಲಭವಾದ ಮಾತಲ್ಲ. ಮಹಾನ್ ಸಾಧನೆ ಮಾಡಿದವರಿಗೆ ಮಾತ್ರ ಇಂತಹ ಪ್ರಶಸ್ತಿ ದೊರೆಯುವುದು. ಅದರಂತೆಯೇ ಪುನೀತ್ ರಾಜ್ಕುಮಾರ್ ಅವರು ತಮ್ಮ ಬದುಕಿನಲ್ಲಿ ಯಾರಿಗೂ ತಿಳಿಯದ ರೀತಿಯಲ್ಲಿ ಸಾಕಷ್ಟು ಜನತೆಗೆ ಸಹಾಯವನ್ನ ಮಾಡಿದ್ದಾರೆ. ಇವೆಲ್ಲವೂ ಸಹ ಅವರ ಮರಣದ ನಂತರ ಸಮಾಜಕ್ಕೆ ತಿಳಿದಿದೆ. ಬದುಕಿರುವಾಗ ಯಾರಿಗೂ ತಿಳಿದಿಲ್ಲೆಂದು ಅದೆಷ್ಟೋ ಅನಾಥ ಮಕ್ಕಳಿಗೆ ಬೆಳಕಾಗಿ ನಿಂತು ಅವರ ಸೇವೆಗಳಲ್ಲಿ ತೊಡಗಿದ್ದರು. ಇವರ ಸಾಧನೆ ಅಜರಾಮರವಾಗಿ ಉಳಿದಿದೆ. ಪ್ರತಿಯೊಬ್ಬರೂ ಇವರ ಆದರ್ಶವನ್ನ ಬಳಸಿಕೊಳ್ಳಬೇಕು ಎಂದರು.
ಪವಿತ್ರನು, ಶಕ್ತಿ ರೂಪನು, ಅವಿನಾಶಿಯು.